ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರ ಹೋರಾಟ ಸಮಿತಿ ಹಾಗೂ ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭಿಸಲು ಆಗ್ರಹಿಸಲು ಜಮಖಂಡಿ ರಮಾನಿವಾಸದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ರೈತರ ಮತ್ತು ರೈತ ಮುಖಂಡರ ನೇತೃತ್ವದಲ್ಲಿ ಈ ಸಭೆಯನ್ನು ನಡೆಸಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ಎಲ್ಲರೂ ಹಾಜರಿದ್ದು ಕಬ್ಬಿನ ಬೆಳೆಗೆ ನ್ಯಾಯಯುತವಾದ ಬೆಲೆ ಪಡೆಯಲು 29/10/2025 ಬುಧವಾರ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಖಂಡಿ ದೇಸಾಯಿ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಬೃಹತ್ ಪ್ರತಿಭಟನೆ ಮಾಡಿ ತಹಸೀಲ್ದಾರರಿಗೆ ಮನವಿ ಕೊಡಲು ತೀರ್ಮಾನಿಸಲಾಗಿದೆ ಎಂದು ಮಾಹಿತಿಯನ್ನು ಮಾಧ್ಯಮದವರಿಗೆ ತಿಳಿಸಿದ್ದಾರೆ. Bureau report Kalyanappa S Bangi, DD9 news Kannada, Jamkhandi.
Desai ಸರ್ಕಲ್ದಿಂದ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೀತಿ. ಆ ಪ್ರತಿಭಟನೆಗೆ ಸಮಗ್ರ ಎಲ್ಲ ರೈತರು ಬರಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ಭಲೋ ಭಾರತ್ ಮಾತಾ ಕಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ನ್ಯಾಯಕ್ಕೆ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಕುಲಕ್ಕೆ. ಭಲೋ ಭಾರತ್ ಮಾತಾ ಕಿ. ಜಮಖಂಡಿ ತಾಲೂಕಿನ ಸಮಸ್ತ ರಾಜ್ಯ ರೈತ ಸಂಘ ಹಾಗೂ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರ ರೈತ ಹೋರಾಟ ಸಮಿತಿಯ ಎಲ್ಲ ರೈತ ಬಂಧುಗಳ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ವರ್ಷ ನಾವು ಬೆಳೆದ ಬೆಳೆಗೆ ಬೆಲೆಯನ್ನು ಪಡಿಬೇಕಾದ್ರೆ ಬೀದಿಗಿಳಿಯುವಂಥ ಸ್ಥಿತಿಯನ್ನ ನಿರ್ಮಾಣ ಮಾಡಿದಂಥವರು ಇವತ್ತಿನ ರಾಜಕಾರಣಿಗಳು. ಕಾರಣ, ರೈತರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ನೀಡಬೇಕಾದಂಥ ಜನಪ್ರತಿನಿಧಿಗಳು ಇವತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವುದು ಪರಿಣಾಮ ರೈತ ಪ್ರತಿ ವರ್ಷ ಬೀದಿಗಿಳಿಯುವಂಥ ಸ್ಥಿತಿ ಬಂದೊದಗಿದೆ. ಹೀಗಾಗಿ ನಾವು ಈ ಬಾರಿ ಜಮಖಂಡಿ ತಾಲೂಕಿನಿಂದ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು, ಸರ್ಕಾರಕ್ಕೆ ಗಮನ ತರಬೇಕು. ನಮ್ಮ ಮನವಿಯನ್ನು ಆಲಿಸದೆ ಹೋದರೆ ಜಮಖಂಡಿಯ ಮುಂದಿನ ದಿನಮಾನದಲ್ಲಿ ಜಮಖಂಡಿಯನ್ನು ಬಂದ್ ಮಾಡಿ ಆದರೂ ಕೂಡ ನಾವು ನಮ್ಮ ನ್ಯಾಯಯುತವಾದ ಬೆಲೆಯನ್ನು ಪಡಿಬೇಕು ಅನ್ನುವಂಥ ತೀರ್ಮಾನ ಮಾಡಿಕೊಂಡು ಇವತ್ತು ಜಮಖಂಡಿ ತಾಲೂಕಿನ ಎಲ್ಲ ರೈತ ಮುಖಂಡರು ತೀರ್ಮಾನ ತೆಗೆದುಕೊಂಡಿದ್ದೀವಿ. ನಾಳಿನ ದಿವಸ ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ದೇಸಾಯಿ ಸರ್ಕಲ್ದಿಂದ ತಹಸೀಲ್ದಾರ್ ಆಫೀಸ್ನವರಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡುವುದು. ಅವತ್ತನೇ ಅವರಿಂದ ಅವರು ತೆಗೆದುಕೊಳ್ಳುವ ತೀರ್ಮಾನದ ಮೇಲೆ ಮುಂದಿನ ಹೋರಾಟ ರೂಪುರೇಷೆಗಳನ್ನು ನಾವು ಜೋಡಿಸಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ ಇಲ್ಲಿರುವಂಥ ಎಲ್ಲ ರೈತರ ಮುಖಂಡರ ನೇತೃತ್ವದಲ್ಲಿ ತೆಗೆದುಕೊಂಡಿದ್ದೀವಿ. ಹೀಗಾಗಿ ಜಮಖಂಡಿ ತಾಲೂಕಿನ ಎಲ್ಲ ರೈತ ಬಾಂಧವರು ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ದೇಸಾಯಿ ಸರ್ಕಲ್ಗೆ ಆಗಮಿಸಬೇಕು. ಈ ಒಂದು ಹೋರಾಟದ ಮುಖಾಂತರ ನಮ್ಮ ನ್ಯಾಯಯುತವಾದ ಬೆಲೆಯನ್ನು ನಾವು ನೀವು ಸೇರಿ ಪಡೆದು ನಾವು ಸಾಲ ಮುಕ್ತರಾಗಿ ಸ್ವಾಭಿಮಾನ ಬದುಕನ್ನು ಕಟ್ಟಿಕೊಳ್ಳುವಂತಹ ಸಂಕಲ್ಪವನ್ನು ನಾವು ನೀವು ಸೇರಿ ಮಾಡೋಣ ಅಂತ ಎರಡು ಮಾತಿನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ದಿನಾಂಕ.
ನಮಸ್ಕಾರ, ನಾನು ಸಿದ್ದನಗೌಡ ಶಿವಲಿಂಗಪ್ಪ ಪಾಟೀಲ್ ಅಂತೇಳಿ, ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ. ಈಗ ನಾವೀಗ ಇವತ್ತ್ಯಾಕೆ ಲೈವ್ ಬರಾಕ್ತಿದ್ವಿ ಅಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರ ಸಂಘದವರು ಜಂಟಿಯಾಗಿ ಕಬ್ಬಿನ ಬೆಲೆ ಸಂಬಂಧ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕಬ್ಬಿನ ಬೆಲೆ ನಿಗದಿಪಡಿಸುವ ಸಲುವಾಗಿ ದಿನಾಂಕ 29/10/2025ರಂದು ಬುಧವಾರ ದಿನ ಬೆಳಗ್ಗೆ 10 ಗಂಟೆಗೆ ಜಮಖಂಡಿಯಲ್ಲಿ ಏನು ಸ್ಟ್ರೈಕ್ ಕರೆದಾರಲ್ಲ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಪ್ರತಿ ವರ್ಷ ಕಬ್ಬು ನುರಿಯುವ ಸಮಯಕ್ಕಿಂತ ಮುಂಚೆನೇ ರೈತ ಫ್ಯಾಕ್ಟ್ರಿ ಅವರು ಕಬ್ಬಿನ ಬೆಲೆ ನಿಗದಿ ಮಾಡಿ ಅದನ್ನು ಘೋಷಣೆ ಮಾಡಿ ಕಬ್ಬು ಚಾಲೂ ಮಾಡ್ರಂದ್ರೆ ರೈತರಿಗೆ ಅನುಕೂಲ ಆಕೈತಿ, ಅವ್ರಿಗೆ ಅನುಕೂಲ ಆಕೈತಿ ಅಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ, ಈ ಹಿಂದೆ ನೀಡಬೇಕಾದದ್ದು ಕಬ್ಬಿಂದೇನು ಹಿಂದಿನ ವರ್ಷದಾಗ, ಅಂದರೆ 2-3 ವರ್ಷದಿಂದ ಎಷ್ಟೋ ಒಂದು ಸ್ವಲ್ಪ ಒಂದು 175 ರೂಪಾಯಿಯನ್ನು ಪ್ರತಿ ಟನ್ನಿಗೆ ಕೊಡಬೇಕಾದದ್ನೈತಲ್ಲ, ಅದನ್ನು ನೀಡಬೇಕಂತ ಈ ಅದರ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ. ರೈತರಿಗೆ ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತೇಳಿ ನಮ್ಮ ಎಲ್ಲ ರಾಜಕಾರಣಿಗಳು ಹೇಳ್ತಾರೆ. ಇವರು ರೈತನ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳಿ ರೈತನನ್ನು ಇವರ ಕುತ್ತಿಗೆ ಹಿಚಿಕ್ರ ಅದರಿಂದ ಏನು ಸಾಧಿಸಿದಂಗೆ ಆಕತಿ? ರೈತರಿಗೆ ನೀಡಬೇಕಾದದ್ದು ಸವಲತ್ತುಗಳನ್ನ ಸರ್ಕಾರ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಕರೆಕ್ಟಾದ ನಿಗದಿತ ಸಮಯದಲ್ಲಿ ನೀಡ್ರಂದ್ರೆ ರೈತ ಸ್ವಾವಲಂಬಿ ಆಗಕ್ಕೆ ಸ್ವಾವಲಂಬಿ ಆಗ್ತಾನಂತೇಳಿ ನಾನು ಈ ಮುಖಾಂತರ ಹೇಳಕ್ಕೆ ಇಚ್ಛಪಡ್ತೀನಿ. ಇದು ಇನ್ನೊಂದು ಹೇಳ್ಬೇಕಾದ್ರೆ, ರೈತ ಸಾಲ ಮಾಡಬೇಕಾದ್ರೆ ಕಾರಣನ ಈ ಸರ್ಕಾರದವರು ಮತ್ತು ದಲ್ಲಾಳಿಗಳು ಮತ್ತು ಕಾರ್ಖಾನೆಯವರು, ಇವರ ಮೂರ ಜನ ರೈತರ ಸಾಲಗಾರ ಆಗಕ್ಕೆ ಮಾಡೋಕ್ಕೆ ಕಾರಣ. ಇವ್ರದ್ದು ಸಾಲಗಾರ ಮಾಡೋಕ್ಕೆ ಕಾರಣ ಇವರ ಮೂರು ಜನ ಇರೋದ್ರಿಂದ ದಲ್ಲಾಳಿಗಳು ದೊಡ್ಡ ದೊಡ್ಡ ರಾಜಕಾರಣಿಗಳಿದಾರು ಮತ್ತು ಇವರು ಎಲ್ಲ ಕಾರ್ಖಾನೆಯವರು ರಾಜಕೀಯ ವ್ಯಕ್ತಿಗಳು ಅದಾರ. ರಾಜಕೀಯ ವ್ಯಕ್ತಿಗಳು ಇರೋದ್ರಿಂದ ಇವರನ್ನ ರೈತರನ್ನ ಹಿಂಗೆ ಇಂಚಿಂಚ್ ಇಂಚಿಂಚ್ ಅವ್ರನ್ನ ಕುತ್ತಿಗೆ ಹಿಚ್ಕಾಕ ಪ್ರಯತ್ನ ಮಾಡ್ರೆ ರೈತ ಹೆಂಗೆ ಮೇಲೆ ಮೇಲೆ ಏಳಕ್ಕೆ ಸಾಧ್ಯತೆ? ಇದರಿಂದ ಏನು ಮಾಡಬೇಕು? ರೈತರಿಗೆ ಏನು ಅನ್ಯಾಯ ಆಗ್ತೈತಿಲ್ಲ, ಅದನ್ನು ಇದ ರಾಜಕಾರಣಿಗಳ ಅವ್ರ ರೈತರಿಗೆ ಏನು ಬೇಕಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು. ಇದು ಕಬ್ಬಿಂದ ಒಂದೇ ಅಲ್ಲ, ಉಳಿದ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕಂತೇಳಿ ಇದರ ಮುಖಾಂತರ ಒತ್ತಾಯ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ಇದು ಆದರೆ ಎಷ್ಟೋ ಎಷ್ಟೋ ರೈತರಿಗೆ ಅನುಕೂಲ ಆಕೈತಿ. ಮತ್ತು ಕೆಲವೊಂದು ರೈತರು ಎದಕ್ಕೆ ಹಿಂದೆ ತುಳಿಯಾಕ್ತಾರೆ ಅಂದ್ರೆ, ಈಗ ಒಬ್ಬೊಬ್ಬರು ರಾಜಕಾರಣಿಗಳ ಫಾಲೋವರ್ಸ್ ಅದಾರ, ಅವರು ಫ್ಯಾಕ್ಟ್ರಿ ಅದಾವು, ನಾವು ಅಲ್ಲಿ ಹೋದ್ವು ಅಂದ್ರೆ ನಮ್ಮನ್ನ ಹಿಡಿತಾರ ಅನ್ನೋ ದೃಷ್ಟಿಯಿಂದ ಅಂಜನ್ ಹಿಂದೆ ಕುಂಡ್ರಾಗ್ತೈತಿಲ್ಲ. ಅದನ್ನು ಮನಸ್ಸಿನಲ್ಲಿ ತೆಗಿಬೇಕು. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡ್ರೆ ನಾವು ಒಂದು ಇದ್ರಾಗ ಏನಾದರೂ ಒಂದು ರೈತರು ಎಲ್ಲರೂ ಸ್ವಾವಲಂಬಿ ಆಗಕ್ಕೆ ಒಂದು ಸಾಧ್ಯತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.